ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ramachari ಚಾರು ಇಬ್ಬರು ಕೂಡ ಸೇರ್ಕೊಂಡಿದ್ದೆ ಮಾನ್ಯತಾಗೆ ಕೆಡ್ಡ ತೋಡಿದ್ದಾರೆ. ಆ ಒಂದು ಕೆಡ್ಡಾಗೆ ಮಾನ್ಯತಾ ಸಖತ್ತಾಗೆ ಬೀಳ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಮಾನ್ಯತಾ, ನವದೀಪ್ ಹಾಗೆ ರುಕ್ಕು ಮೂವರಿಗೂ ಕೂಡ ಸಖತ್ತಾಗಿ ಖಡಕ್ ಪಾಠ ಕಲಿಸಿ ಜೈಲು ವಾಸಕ್ಕೆ ದೂಡ್ತಾರ. ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ramachari ಬದುಕಿದ್ದಾನೆ ಅನ್ನೋ ವಿಷಯ ಗೊತ್ತಾದಾಗ ನಿಜವಾಗ್ಲೂ ಚಾರು ಖುಷಿ ಪಡ್ತಾರೆ. ಆದರೆ ಅದೇ ಕ್ಷಣ ಕಿಟ್ಟಿ ಸಾವಾಗಿದೆ ಅನ್ನೋ ವಿಷಯ ಗೊತ್ತಾದಾಗ ಅವಳಿಗೆ ತುಂಬಾ ನೋವಾಗುತ್ತೆ. ರುಕ್ಕು ಮೇಲೆ ತುಂಬಾ ಸಿಟ್ಟು ಬರುತ್ತೆ. ಯಾಕಂದರೆ ರುಕ್ಕುನೇ ಕಿಟ್ಟಿನ ಸಾಯಿಸಿದ್ದು ಅನ್ನೋ ವಿಷಯ ramachari ಮುಖಾಂತರ ಚಾರುಗೆ ಗೊತ್ತಾಗುತ್ತೆ. ಇಂಥ ರುಕ್ಕುಗೆ ಖಂಡಿತವಾಗ್ಲೂ ಖಡಕ್ ಪಾಠ ಕಲಿಸ್ಬೇಕು ಅಂತಾನೆ ಚಾರು ಕೂಡ ಡಿಸೈಡ್ ಮಾಡ್ಕೋತಾಳೆ. ಎಲ್ಲಿದ್ರ ನಡುವೆ ಮಾನ್ಯತಾ, ನವದೀಪ್ ಹಾಗೆ ರುಕ್ಕು ಮೂವರಿಗೂ ಕೂಡ ಪಾಠ ಕಲಿಸಿ ಅವರನ್ನ ಜೈಲಿಗೆ ಕಳಿಸ್ಬೇಕು, ಅವರಿಗೆ ಸರಿಯಾಗಿ ಶಿಕ್ಷೆ ಕೊಡಿಸಿ ಕಿಟ್ಟಿ ಸಾವಿಗೆ ನ್ಯಾಯ ಸಲ್ಲಿಸಬೇಕು ಅಂತ ಹೇಳಿ ಚಾರು, ಚಾರಿ, ಮುರಾರಿ ಮೂವರು ಕೂಡ ಡಿಸೈಡ್ ಮಾಡ್ಕೋತಾರೆ. ಇದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಚಾರು ತನ್ನ ಅಮ್ಮ ಮಾನ್ಯತಾ ಜೊತೆ 3 ತಿಂಗಳ ನಾಟಕ ಮಾಡಬೇಕಾಗಿದೆ. ಯಾಕಂದರೆ 3 ತಿಂಗಳಷ್ಟರಲ್ಲಿ ಇಲ್ಲಿ ಕಿಟ್ಟಿ ಸಾವಿಗೆ ನ್ಯಾಯ ದೊರಕಿಸ್ಬೋದು, ಜೊತೆಗೆ ಮಗುವಿನ ಸೇಫ್ಟಿ ಕೂಡ ಮಾಡ್ಬೋದು ಅನ್ನೋದು ರಾಮಾಚಾರಿಯ ಇಂಗಿತವಾಗಿದೆ. ಅದೇ ಒಂದು ಕಾರಣಕ್ಕೋಸ್ಕರ ಇಲ್ಲಿ ಚಾರು ತನ್ನ ಅಮ್ಮ ಮಾನ್ಯತಾ ಜೊತೆ ನಾಟಕ ಮಾಡ್ತಿದ್ದಾಳೆ. ನನಗೆ ramachari ಹೋದ್ಮೇಲೆ ಆ ಮನೇಲಿ ಬೆಲೆ ಇಲ್ಲ, ನನಗೆ ಆ ಮನೆ ಇಷ್ಟ ಇಲ್ಲ, ನಾನು ಯಾಕೆ ರಾಮಾಚಾರಿನ ಪ್ರೀತಿ ಮಾಡಿದೆ, ನನಗೆ ಏನಾಗುತ್ತೋ, ಪ್ರೀತಿ ಕೊಡು ಅಂತಾರಲ್ಲ ಹಾಗೆ ಮಿಡ್ಲ್ ಕ್ಲಾಸ್ ಹುಡ್ಗನ ಮದುವೆ ಆಗಿ ನಾನು ಪಾಡ್ಪಟ್ಬಿಟ್ಟೆ, ಈ ಮಗು ಕೂಡ ನನಗೆ ಬೇಡವಾಗಿತ್ತು, ಆದರೆ ಏನು ಮಾಡೋದು, 7 ತಿಂಗಳು ಆದಮೇಲೆ ಮಗುವನ್ನ ತಗ್ಸಿದ್ರೆ ಜೀವಕ್ಕೆ ಅಪಾಯ ಇದೆ ನನಗೆ ಅಂತ ಹೇಳಿದ್ರು. ನನ್ನ ಜೀವ ಯಾಕೆ ಕಳ್ಕೋಬೇಕು, ಈ ಮಗುನ ಎತ್ತು ಅವ್ರ ಮನೆಗೆ ಕೊಟ್ಬಿಡ್ತೀನಿ, ನಂತರ ನನ್ನ ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂತ ಮಾನ್ಯತಾ ಹತ್ರ ಹೇಳ್ತಾರೆ. ಮಾನ್ಯತಾಗಂತೂ ಫುಲ್ ಖುಷಿ ಆಗ್ಬಿಡತ್ತೆ. ಮಗಳು ಅಮ್ಮನ ಒಂದು ಪೂರ್ಣ ವಿಶ್ವಾಸವನ್ನು ಕೂಡ ಗಳಿಸ್ಕೋತಾರೆ. ಆದರೂ ಕೂಡ ಇಲ್ಲಿ ಏನೋ ಒಂದು ಆತಂಕ, ಭಯ ಕಾಡ್ತಾನೆ ಇದೆ ಚಾರು ಮತ್ತು ಚಾರಿಗೆ. ಅದೇ ರೀತಿಯಾಗಿ ಇಲ್ಲಿ ಮಾನ್ಯತಾ ಮತ್ತು ನವದೀಪ್ ಇಬ್ಬರು ಕೂಡ ಬೀಗರಾಗಬೇಕು ಅಂತ ಯೋಚನೆ ಮಾಡಿರ್ತಾರೆ. ಇಲ್ಲಿ ಮಾನ್ಯತಾ ಸೈನ್ ಹಾಕಬೇಕು ಅಂದರೆ ಇಲ್ಲಿ ನವದೀಪ್ ಅವರ ಮಗನ ಜೊತೆ ತನ್ನ ಮಗಳ ಮದುವೆ ಮಾಡಿಸ್ಬೇಕು ಅನ್ನೋ ಒಂದು ಬೇಡಿಕೆಯನ್ನು ಮಾನ್ಯತಾ ಇಡ್ತಾರೆ. ಅದೇ ಒಂದು ವಿಷಯವಾಗಿ ನವದೀಪ್ ಕೂಡ ಯೋಚನೆ ಮಾಡಿದ್ದ ಇಲ್ಲಿ ಮಾನ್ಯತಾ ಆಫರನ್ನು ಒಪ್ಕೋತಾರೆ. ಇಲ್ಲಿ ನನ್ನ ಮಗ ಚಾರುಳನ್ನು ಮದುವೆ ಆಗ್ತಾನೆ ಅಂತ ಕೂಡ ಹೇಳ್ತಾರೆ. ಅದನ್ನು ಒಪ್ಕೊಳ್ಳೋದೇ ಮಾನ್ಯತಾಗೆ ಕಷ್ಟ ಆಗುತ್ತೆ, ಶಾಕ್ ಆಗುತ್ತೆ. Because ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಳೆ, ಮದುವೆ ಆಗಿದೆ, ವಿಧವೆ ಅಂತವಳನ್ನ ಹೇಗೆ ಒಪ್ಕೊಳ್ಳೋಕೆ ಸಾಧ್ಯ ಇಷ್ಟು ಸುಲಭಕ್ಕೆ ಅಂತ. ಆದರೆ ನವದೀಪ್ ಹೇಳೋದು ತನ್ನ ಮಗ ಫಾರಿನಲ್ಲಿ ಬೆಳೆದಿರೋದ್ರಿಂದಾಗಿ ಅವನು ಸುಲಭಕ್ಕೆ ಇವನ್ನೆಲ್ಲ ಒಪ್ಕೊಂಡ್ಬಿಡ್ತಾನೆ, ಅವನಿಗಿದೆಲ್ಲ ಮ್ಯಾಟರೇ ಅಲ್ಲ, ನಾಳೆ ಬೆಳಗ್ಗೆನೆ ಅವನು ಬ್ಯಾಂಗ್ಳೂರಿಂದ ಬರ್ತಿದ್ದಾನೆ ಅಂತ ಹೇಳಿ ನವದೀಪ್ ಹೋಗ್ತಾರೆ. ಈ ಕಡೆ ಮಾನ್ಯತಾ ಅಂದರೂ ಫುಲ್ ಖುಷಿ ಆಗ್ಬಿಡ್ತಾರೆ. ಜೊತೆಗೆ ತನ್ನ ಮಗಳಿಗೂ ಕೂಡ ಈ ಒಂದು ವಿಷಯವನ್ನ ಹೇಳಬೇಕು ಅಂತ ಕಾಲ್ ಮಾಡಿ, ಬೇಬಿ ನಿನ್ನ ಜೊತೆ ಮಾತಾಡಬೇಕು, ಇಂಪಾರ್ಟೆಂಟ್ ವಿಷಯನ, ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳಿ ಕರ್ತಿದ್ದಾರೆ. ಹಾಗಾಗಿ ಮಾನ್ಯತಾ ಮನೆಗೆ ಚಾರು ಹೋಗಿದ್ದಾರೆ. ಇತ್ತ ಕಡೆ ರುಕ್ಕುನ ಆಲ್ರೆಡಿ ಚಾರಿ ದೆವ್ವ ಭೂತವಾಗಿ ಕಾಡಿದ್ರು. ಹೆದರ್ಕೊಂಡಿದ್ದೆ ಮನೆ ಬಿಟ್ಟು, ಮಾನ್ಯತಾ ಮನೆ ಬಿಟ್ಟು ದೇವಸ್ಥಾನ ಅದು ಇದು ಅಂತ ಹೇಳಿ ಓಡೋಗ್ಬಿಟ್ಟಿದ್ರು ರುಕ್ಕು. ಅಂಥದ್ರಲ್ಲಿ ಇತ್ತ ಕಡೆ ಈಗ ಮತ್ತೊಂದು ಪ್ಲಾನನ್ನು ರೆಡಿ ಮಾಡ್ಕೋತಿದ್ದಾರೆ ramachari. ಇಲ್ಲಿ ನವದೀಪ್ನ ಎಲ್ಲ ಒಂದು ಕಂಪ್ನಿಯ ಲಿಸ್ಟನ್ನು ತೆಗೆದು ಲಿಸ್ಟ್ ಮಾಡ್ಕೋತಿದ್ದಾರೆ. ಆಗ ಅಲ್ಲಿಗೆ ಬಂದಂಥ ಮುರಾರಿ, ಏನಿದು ramachari, ಅಲ್ಲಿ ಅದಕ್ಕೆ ಮಾನ್ಯತಾ ಮನೆಗೆ ಕಳಿಸ್ಬಿಟ್ಟು ಇಲ್ಲೇ ಇಷ್ಟು ಆರಾಮಾಗಿ ಏನು ಮಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ನಾನು ಏನೂ ಮಾಡ್ತಿಲ್ಲ, ನನ್ನ ತಮ್ಮನ ಸಾವಿಗೆ ಕಾರಣ ಆದ ನವದೀಪ್ ಕಂಪ್ನಿಗಳ ಲಿಸ್ಟನ್ನು ಮಾಡ್ಕೋತಾ ಇದ್ದೀನಿ, ಎಲ್ಲ ಒಂದು ರೀತಿಯಲ್ಲೂ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡಿದ್ದೆ, ಅವರು ನನ್ನ ಹೇಗೆ ತುಳಿಬೇಕು ಹಾಗೆ ತುಳಿದು ನನ್ನ ತಮ್ಮನ ಸಾವಿಗೆ ನ್ಯಾಯ ಕೊಡಿಸ್ತೇನೆ. ನನ್ನ ತಮ್ಮನ ಸಾವಿಗೆ ಕಾರಣ ಆದ ರುಕ್ಕು, ಆ ನವದೀಪ್, ಮಾನ್ಯತಾ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ಎಲ್ರಿಗೂ ಕೂಡ ಚಟ್ಟ ಕಟ್ಟಿಬಿಡ್ತೀನಿ ಅಂತ ಹೇಳಿ ramachari ಹೇಳ್ತಿದ್ದಾರೆ. ಈ ಕಡೆ ಮುರಾರಿ, ಏನಿದು, ಏನು ಮಾಡಿದ್ರೆ ಏನು, ಅಲ್ಲಿ ಚಾರು ಅದಕ್ಕೆ ಮನೆಗೆ ಹೋಗಿದ್ದಾರೆ, ಏನಾದರೂ ತೊಂದರೆ ಆದರೆ ಏನು ಮಾಡಬೇಕು ಅಂದಾಗ, ಅಯ್ಯೋ ಮುರಾರಿ ನೀನು ಯಾಕೆ ಹೆದರ್ಕೋತಾ ಇದೆಯಾ, ಚಾರು ಮೇಡಮ್ ಏನು ಅನ್ನೋದು ನನಗೆ ಗೊತ್ತದೆ, ನಾನು ಚಾರು ಮೇಡಮ್ನ ಮೊದಲನೇ ದಿನದಿಂದ ನೋಡ್ದಾಗಿಂದ ನೋಡ್ತಾ ಇದ್ದೀನಿ, ಅವರು ತುಂಬಾ ಗಟ್ಟಿಗಿತ್ತೆ, ಅವರು ಒನ್ ಮ್ಯಾನ್ ಆರ್ಮಿ ಜೊತೆಗೆ ಸಿಂಗಲ್ ಶೇರ್ ಅಂತಾರಲ್ಲ ಹಾಗೆ, ಅವ್ರು ಯಾವುದಕ್ಕೂ ಕೂಡ ಹೆದರೋದು ಇಲ್ಲ, ಜಗ್ಗೋದು ಇಲ್ಲ, ಅವರನ್ನು ಬಗ್ಸೋಕೆ ಯಾರಿಂದ ಸಾಧ್ಯನೂ ಇಲ್ಲ. ಆ ಒಂದು ಪರಿಸ್ಥಿತಿಗೆ ಹೇಗೆ ಒಕ್ಕೊಂಡು ಅಲ್ಲಿ ಚಾಲಕಿ ತಂದಲ್ಲಿ ಅದನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದು ಚಾರು ಮೇಡಮ್ಗೆ ತುಂಬ ಚೆಂದ ಗೊತ್ತದೆ. ನಿಜವಾಗ್ಲೂ ಚಾರು ಮೇಡಮ್ ಮೊದಲು ಯೋಚನೆ ಮಾಡ್ತಿದ್ದ ರೀತಿ ಬೇರೆ ಇತ್ತು, ಅದಕ್ಕೆ ಕಾರಣ ಅವರಮ್ಮ, ಅವರ ಅಮ್ಮನ ಒಂದು ನೆರಳು ಅವ್ರ ಮೇಲಿತ್ತು. ಹಾಗಾಗಿ ಅವರ ಒಂದು ವ್ಯೂ ಪಾಯಿಂಟಲ್ಲಿ ಚಾರು ಮೇಡಮ್ ನೋಡ್ತಾ ಇದ್ರು. ಆದರೆ ಯಾವತ್ತು ನನ್ನನ್ನು ಪ್ರೀತಿ ಮಾಡಿ ಈ ಮನೆಗೆ ಬಂದರೋ ಖಂಡಿತವಾಗ್ಲೂ ಅವರಮ್ಮ ಮಾಡಿದ್ದು ತಪ್ಪು ಅನ್ನೋದು ಗೊತ್ತಾಯಿತು. ತದನಂತರ ಇಲ್ಲಿ ಅವರ ಎಲ್ಲ ಒಂದು ಲೈಫ್ ಸ್ಟೈಲ್ ಕೂಡ ಬದಲಾಯಿತು, ಅವರ ಆಲೋಚನೆಗಳು ಬದಲಾಯಿತು, ಅವರೇ ಸಂಪೂರ್ಣವಾಗಿ ಬದಲಾಗ್ಬಿಟ್ರು. ಬದಲಾದಂಥ ಚಾರು ಮೇಡಮ್ನ ಯಾರು ಕೂಡ ಬಗ್ಸೋಕೆ ಸಾಧ್ಯನೇ ಇಲ್ಲ, ಅವರು ಅಗ್ನಿ ಒಂದು ಕೊಂಡದ ಥರ ಅಂತ ಹೇಳಿ ramachari ಚಾರುಳನ್ನು ಹೊಗಳುತ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಮುರಾರಿಗೆ ಭಯ ತಪ್ಪಿದ್ದಲ್ಲ, ಭಯ ಪಡ್ಕೋಬೇಡ ಮುರಾರಿ ಅಂತಾನೆ ramachari ಹೇಳ್ತಾರೆ. ಸರಿ ಆಯಿತು, ನೀನು ಮತ್ತೆ ಅದಕ್ಕೆ ನವದೀಪ್ ಮತ್ತೆ ಮಾನ್ಯತಾನ ಹೇಗೆ ಆಟ ಆಡಿಸ್ಬೇಕು ಅಂತ ನೋಡ್ಕೊಳ್ಳಿ, ಅವ್ರ ಬಗ್ಗೆ ಯೋಚನೆ ಮಾಡಿ, ರುಕ್ಕು ಕತೆನ ನನಗೆ ಬಿಡಿ, ನೋಡ್ತಾ ಇರು ಏನು ಮಾಡ್ತೀನಿ ಈಗ ಕಾಲ್ ಮಾಡಿ ಅಂತ ಅಂತ ಮುರಾರಿ ಹೇಳಿದಾಗ, ನೀನು ಕಾಲ್ ಮಾಡಿದ್ರೆ ಗೊತ್ತಾಗಲ್ವಾ ರುಕ್ಕುಗೆ ನೀನೇ ಕಾಲ್ ಮಾಡ್ತಿದ್ದೀನಿ ಅಂತ ಅಂತ ಹೇಳಿದಾಗ ಹೇಗೆ ಗೊತ್ತಾಗುತ್ತೆ, ಹೊಸ ಸಿಮ್ ತಗೊಂಡಿದ್ದೀನಿ, devil.com ಅಂತ ಸೇವ್ ಮಾಡಿದ್ದೀನಿ, ಡೆವಲ್ ಡೆವಲ್ ಅಂತ ಹೇಳ್ತೀನಿ ಅಂತ ಹೇಳ್ತಾರೆ ಮುರಾರಿ. ಅದೇ ರೀತಿಯಲ್ಲಿ ರುಕ್ಕುಗೆ ಕಾಲ್ ಮಾಡ್ತಾರೆ ಮುರಾರಿ. ರುಕ್ಕುಗೆ ಕಾಲ್ ಮಾಡಿದ್ದೆ ನಾನು ramachari ಅಂತ ಹೇಳ್ತಾರೆ. ನೀವು ಹೇಗೆ ಅಂದಾಗ, ನಾನು ಎಲ್ಲಿಂದ ಬೇಕಾದರೆ ಇರ್ತೀನಿ, ಫೋನ್ನಲ್ಲೂ ಮಾತಾಡ್ತೀನಿ, ಮೊದಲೇ ಹೇಳಿದ್ದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ನಾನು ಏನು ಹೇಳ್ದೆ, ನೀನು ಏನು ಮಾಡಿದ್ಯಾ ಅಂದಾಗ ಕಿಟ್ಟಿಯಿಂದ ದೂರ ಇರಬೇಕು ಅಂದರೆ ಅದೇ ರೀತಿಯಾಗಿ ನಾನು ಕಿಟ್ಟಿಯಿಂದ ದೂರ ಇದ್ದೀನಿ ಅಂತ ಹೇಳ್ತಿದ್ದಾಳೆ ರುಕ್ಕು. ಕಿಟ್ಟಿಯಿಂದ ದೂರ ಇದ್ಬಿಟ್ಟ ತಕ್ಷಣ ನಿನ್ನ ಶಿಕ್ಷೆ ಮುಗ್ದೋಯ್ತಾ, ಇಷ್ಟು ಸಣ್ಣ ಶಿಕ್ಷೆಗೆ ನೀನು ಮಾಡಿರೋ ಪಾಪಕರ್ಮ ದೂರ ಆಗಿಬಿಡ್ಬೇಕಾ, ನೀನು ನಾನು ಹೇಳ್ದಾಗ ಮಾಡಬೇಕು, ನೀನು ಎಲ್ಲಿದ್ದೀಯಾ ಅಂದಾಗ ನಾನು ರಸ್ತೆ ಮೇಲೆ ಇದ್ದೀನಿ ಅಂತ ಮಾನ್ಯತಾ ಇದು ರುಕ್ಕು ಹೇಳ್ತಾರೆ. ಹಾಗಿದ್ರೆ ಅಲ್ಲೇ ನಿಂತ್ಕೊಂಡು ಬಸ್ಗೆ ಹೊಡಿಬೇಕು ಅಂತಾರೆ. ಬಸ್ಗೆ ಹೊಡೆದು ಹೊಡೆದು ಸುಸ್ತಾಗ್ಬಿಡುತ್ತೆ ರುಕ್ಕುಗೆ, ಸುಸ್ತಾಗೋಯ್ತು, ದಯವಿಟ್ಟು ಸಾಕು ಅಂತ ಹೇಳಿ ಅಂದಾಗ ಸರಿ ಆಯಿತು, ನೀನು ಇನ್ನೊಂದು ಕೆಲಸ ಮಾಡಬೇಕಾಗಿದೆ, ನೀನು ಹೋಗ್ಬಿಟ್ಟು ದೇವರ ಹುಂಡಿಗೆ ದುಡ್ಡನ್ನು ಹಾಕಬೇಕು ಅಂದಾಗ ಸರಿ ಆಯಿತು ಹಾಕ್ತೀನಿ ಅಂದಾಗ ಬೇರೆಯವ್ರ ದುಡ್ಡನ್ನು ತೆಗೆದು ಹಾಕಬೇಕು, ನಿನ್ನ ದುಡ್ಡನ್ನು ಅಲ್ಲ ಅಂತಾರೆ. ನನ್ನದೇ ದುಡ್ಡಿದೆ, ನಾನು ಅದನ್ನೇ ಹಾಕ್ತೀನಿ ಅಂತ ರುಕ್ಕು ಹೇಳಿದ್ದಕ್ಕೆ ಆ ರೀತಿ ಇದ್ದರೆ ನಾನು ಯಾಕೆ ಹೇಳಬೇಕಿತ್ತು, ನಿನ್ನ ಕತೆನೇ ಮುಗಿಸ್ಬಿಡ್ತೀನಿ, ಸುಮ್ಮನೆ ಬೇರೆಯವ್ರ ಹತ್ರ ದುಡ್ಡು ಎತ್ತಿ ಆ ದುಡ್ಡನ್ನು ನೀನು ಆ ಒಂದು ಉಂಡಿಗೆ ಹಾಕಬೇಕು ಅನ್ನೋ ಚಾಲೆಂಜನ್ನು ಕೊಡ್ತಾರೆ ಮುರಾರಿ. ಈ ಕಡೆ ರುಕ್ಕುಗೆ ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ತದನಂತರ ಆತ ಕಡೆ ಚಾರು ಮಾನ್ಯತಾ ಮನೆಗೆ ಹೋಗಿದ್ದಾರೆ. ಮಾನ್ಯತಾ ಮನೆಗೆ ಹೋಗಿದೆ, ನಮ್ಮ ದೀಪ್ ಇದಾರಲ್ವ ನಮ್ಮ ಪಾರ್ಟ್ನರ್, ಅವರ ಮಗನ ಜೊತೆ ನಿನ್ನ ಮದುವೆ ಮಾತುಕತೆ ಮಾಡಿದೆ ನಿಮ್ಮ ಮಗಳು, ಅವರ ಮಗ ನಿನ್ನನ್ನು ನೋಡಿದ ತಕ್ಷಣ ಇಷ್ಟಪಟ್ಟಿದ್ದಾನೆ ಅಂದಾಗ ಮಾಮ್ ಏನು ಹೇಳ್ತಿದ್ಯಾ ಅಂದಾಗ ನನಗೆ ಅರ್ಥ ಆಗುತ್ತೆ ನಿನ್ನ ಆತಂಕ ಏನು ಅಂತ, ನಿನ್ನ ಮದುವೆ ಆಗಿದೆಯಾ, ಮಗು ಇದೆ ಅಂತ ಅಲ್ವಾ, ಅವ್ರಿಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ, ಅವನು ತುಂಬ ಬ್ರಾಡ್ ಮೈಂಡೆಡ್ ಹುಡುಗ, ನನಗೂ ಕೂಡ ಫಾರಿನ್ಗೆ ನಿನ್ನ ಮದುವೆ ಮಾಡಬೇಕು ಅನ್ನುವ ಆಸೆ ಇತ್ತು, ಈಗ ನವದೀಪ್ ಮಗ ಫಾರಿನಲ್ಲೇ ಇರುವುದು ಖಂಡಿತ ನಿನ್ನ ಲೈಫ್ ಸೆಟಲ್ ಆಗುತ್ತೆ ಮಗಳ ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ನನಗೂ ಒಂದಿನ ಟೈಮ್ ಬೇಕು ಅಂತ ಚಾರು ತಗೋತಾಳೆ, ಒಳ್ಳೆ ನಿರ್ಧಾರಕ್ಕೆ ಬಾಮ್ಮ, ಜೊತೆಗೆ ನನಗೆ ಏನು ಬೇಕು ಅದೇ ನಿರ್ಧಾರ ತಗೋ ಅಂತ ಹೇಳಿ ಮಾನ್ಯತಾ ಮಗಳನ್ನ ಕಳಿಸ್ತಾರೆ. ತದನಂತರ ಚಾರಿ ಹತ್ರ ಬಂದಿದ್ದೆ ಈ ವಿಷಯ ಹೇಳಿದಾಗ ನೀವೇನು ಯೋಚನೆ ಮಾಡಬೇಡಿ, ಯಾವತ್ತೂ ನೀವು ನನ್ನ ಮಗು, ಯಾವತ್ತೂ ನನ್ನವ್ರು, ಯಾರಿಗೂ ಕೂಡ ಬಿಟ್ಕೊಡೋ ಚಾನ್ಸ ಇಲ್ಲ, ಈ ಮದುವೆಗೆ ಒಪ್ಕೊಳ್ಳಿ, ಆ ನಂತರ ನಾನು ಏನು ಮಾಡಬೇಕು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ramachari ಹೇಳ್ತಾರೆ. ತದನಂತರ ಇಲ್ಲಿ ಮುರಾರಿ, ಚಾರು ಹಾಗೆ ಚಾರಿ ಎಲ್ಲರೂ ಕೂಡ ರುಕ್ಕು ಇರುವ ಜಾಗಕ್ಕೆ ಬಂದಿದ್ದಾರೆ. ಆ ಕಡೆ ರುಕ್ಕು ramachari ಹೇಳ್ದ ಅಂತ ಹೆದರುಕೊಂಡಿದ್ದ, ಇಲ್ಲಿ ದವ್ವ ಹೇಳ್ತು ಅಂತ ಏನಾದ್ರು ಮಾಡ್ಬೋದು ಅಂತ ಭಯಪಟ್ಟಿದ್ದೆ. ಇಲ್ಲಿ ಬೇರೆಯವರ ಒಂದು ದುಡ್ಡನ್ನು ಪಿಕ್ ಪಾಕೆಟ್ ಮಾಡೋಕೆ ರೆಡಿ ಆಗ್ತದಾಗಲೇ ಪಿಕ್ ಪಾಕೆಟ್ ಮಾಡೋಕೆ ಬರ್ದೆ ಪಿಕ್ ಪಾಕೆಟ್ ಮಾಡಿದ್ದೆ ಜನರ ಕೈಗೆ ಸಿಕ್ಕ ಹಾಕೊಂಡೇ ಬಿಡ್ತಾಳೆ. ಸಿಕ್ಕಿದ್ದ ರುಕ್ಕುನ ಹಿಗ್ಗಾಮುಗ್ಗ ಜಲಾಯಿಸಿ ಜನ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ಅದನ್ನು ನೋಡಿ ಮಜಾ ತಗೋತಿದ್ದಾರೆ ಚಾರು, ಚಾರಿ, ರುಕ್ಕು ಎಲ್ಲರೂ ಕೂಡ. ಹಾಗಿದ್ರೆ ಯಾವ ರೀತಿಯಲ್ಲಿ ಈ ಮಾನ್ಯತಾ ನವದೀಪ್ ರುಕ್ಕುನ ಅರೆಸ್ಟ್ ಮಾಡಿಸ್ತಾರೆ ಅನ್ನೋದನ್ನ.